Maybe you are saying, everything is half done in my life.
ನೀನು ಹೇಳುತ್ತಾ ಇರಬಹುದು, ನನ್ನ ಜೀವಿತದಲ್ಲಿ ಎಲ್ಲವೂ ಅರ್ಧ ಅರ್ಧ ಇದೆ.
I started building a house, it is halfway, I'm not able to proceed.
ನಾನು ಮನೆ ಕಟ್ಟಲು ಆರಂಭಿಸಿದೆ, ಅದು ಅರ್ಧದಲ್ಲಿ ನಿಂತು ಹೋಯಿತು, ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
Oh, the orders are nearly coming, but it is not coming.
ಅಥವಾ ಆರ್ಡರ್ಸ್ಗಳು ಬರ್ತಾ ಇದೆ, ಅದು ಸಾಕಷ್ಟು ಬರ್ತಾ ಇಲ್ಲ.
My child studies so much, but we don't see the marks.
ನನ್ನ ಮಗಳು ಮಗನು ಕಲಿತಾ ಇದ್ದಾರೆ, ಆದರೆ ಮಾರ್ಕ್ ಸಿಗುತ್ತಾ ಇಲ್ಲ.
We work so hard, but the money doesn't come. We are not able to pay all the bills.
ನಾವು ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೇವೆ, ಆದರೆ ಎಲ್ಲ ಖರ್ಚನ್ನು ಸರಿ ತೂಗಿಸಲು ಸಾಧ್ಯವಾಗುತ್ತಿಲ್ಲ.
Maybe everything is stopping halfway.
ಒಂದು ವೇಳೆ ಎಲ್ಲವೂ ಅರ್ಧದಲ್ಲಿ ನಿಮ್ಮಲ್ಲಿ ನಿಂತಿರಬಹುದು.
But today the Lord says, I will perfect everything in your life.
ಆದರೆ ಈ ಹೊತ್ತು ಕರ್ತನು ನಿಮಗೆ ಹೇಳುತ್ತಾ ಇದ್ದಾನೆ, ನಿಮ್ಮ ಜೀವಿತದಲ್ಲಿ ಎಲ್ಲವುಗಳನ್ನು ನಾನು ಪರಿಪೂರ್ಣ ಮಾಡುತ್ತೇನೆ.